ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಮತ್ತು LSG ತಂಡಗಳು ಎರಡು ಕೂಡ ಮೀಟ್ ಆದ ಅಂತ ಹೇಳಬೇಕು. ಯಾಕಂತಾರೆ ನಾಳೆ ಬೆಂಗಳೂರಲ್ಲಿ ಮ್ಯಾಚ್ ನಡೆಯುತ್ತೆ RCB ಮತ್ತು LSG ಅಂತ ಹೇಳಬೇಕು. ನಮ್ಮ RCB ತಂಡ ಗೆಲ್ಲಬೇಕು ಗುರು LSG ವಿರುದ್ಧ ಅಂತ ಹೇಳ್ತೀನಿ. ಇಲ್ಲ ಅಂತಾರೆ ಪಾಯಿಂಟ್ಸ್ ಟೇಬಲ್ ಕೆಳಕ್ಕೆ ಬಂದು ಕುಗ್ಗೋಗ್ತಾರೆ ಅಂತ ಹೇಳಬೇಕು. ಎರಡು ತಂಡಗಳು ಮೀಟ್ ಆದಾಗ ಏನೇನಾಯಿತು, ಯಾವ ಮಾತುಕತೆ ಆಯ್ತೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಏನಾರ LSG ತಂಡದಲ್ಲಿ ಇನ್ನೂ ಕೂಡ ಗೌತಮ್ ಗಂಭೀರ್ ಇದ್ದಿತ್ತು ಅಂದರೆ ಸ್ವಲ್ಪ ಜಿದ್ದ ಜಿದ್ದಿರೋದು ಅಂತ ಹೇಳ್ಬೇಕು. ಏ ನಮ್ಮ ಸೈಡು ನಮ್ಮ ಬಾಕಿ ಇದೆ ಕಿಂಗ್ ಕೊಹ್ಲಿ ಹಂಗೆ ಹಿಂಗೆ ಅಂತ ಹೇಳ್ಕೊಬೋದಿತ್ತು. ಆದರೆ ಗೌತಮ್ ಗಂಭೀರ್ ಇಲ್ಲ ಅಂತ ಹೇಳ್ಬೇಕು. ನವೀನ್ ಉಲ್ ಹಕ್ ಅವರು ಕೂಡ ಆಲ್ರೆಡಿ ವರ್ಲ್ಡ್ ಕಪ್ಪಲ್ಲೇ ಒಂದಾಗಾಯ್ತು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಜೊತೆ ಬಂದು ಅವರೇ ಕಂಪ್ರೂವ್ ಮಾಡಿಕೊಟ್ರು ಅಂತ ಹೇಳ್ಬೇಕು. ಗೌತಮ್ ಗಂಭೀರ್ ಕೂಡ ಆಲ್ರೆಡಿ KKR match ಆದಾಗ ಅವರು ಕೂಡ ಕಂಪ್ರೂವ್ ಆದ ಅಂತ ಹೇಳ್ಬೇಕು. ಏನಾರ LSG ನಾವು ಅಂತ ಜಿದ್ದ ಜಿದ್ದಿ ಇಟ್ಕೊಳ್ಳಂಗಿಲ್ಲ ಅಂತ ಹೇಳ್ಬೇಕು. ಹೋದ ವರ್ಷ ಯಾವ ರೀತಿ ಇತ್ತು RCB CSKಗಿಂತ ಮ್ಯಾಚ್ ಒಂಥರ ಜಿದ್ದ ಜಿದ್ದಿ ಇತ್ತು ಅಂತ ಹೇಳ್ಬೇಕು. ಆ ರೀತಿ ಈ ವರ್ಷ ಇಟ್ಕೊಳಕ್ಕೆ ಆಗೋದಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಆ ಪ್ಲೇಯರ್ಸ್ಗಳು ಯಾರೂ ಇಲ್ಲ ಅಂತ ಹೇಳ್ಬೇಕು. ಇನ್ನು ನವೀನ್ ಉಲ್ ಹಕ್ ಅವರು ಆಗಲೇ ಒಂದಾಗಾಯ್ತು ಅಂತ ಹೇಳ್ಬೇಕು. ಅಷ್ಟೊಂದು ಜಿದ್ದ ಜಿದ್ದಿರ ಅಂತ ಹೇಳ್ಬೇಕು. ಫ್ರೆಂಡ್ಸಾಗಿ ಮ್ಯಾಚ್ ಆಡ್ತಾರೆ ಅಂತ ಹೇಳ್ಬೇಕು. ಇವಾಗ ಮೀಟ್ ಆದಲ್ಲೂ ಕೂಡ ಅದೇ ರೀತಿ ಎಲ್ಲ ಕೂಡ ಮಾತಾಡ್ಕೊಂಡು ತಪ್ಕೊಂಡು ಎಲ್ಲರೂ ಕೂಡ ಏನು ಗುರು ಚೆನ್ನಾಗಿದೆ ಹಂಗೆ ಹಿಂಗೆ ಅಂತೆಲ್ಲ ಮೀಟ್ ಮಾಡ್ಕೊಂಡು ಮಾತಾಡ್ಕೊಂಡು ಪ್ರಾಕ್ಟೀಸ್ ಆ ಕಡೆಗೆ ಖಾಲಿ ಇಟ್ಟರು ಅಂತ ಹೇಳ್ಬೇಕು. ನಮ್ಮ ಬೌಲಿಂಗ್ ಲೈನಪ್ ನೋಡ್ತು ಅಂತಾರೆ, ಅವರ ಬ್ಯಾಟಿಂಗ್ ಲೈನಪ್ ನೋಡ್ತು ಅಂತಾರೆ ಸ್ವಲ್ಪ ಭಯ ಆಗುತ್ತೆ ಗುರು. ಏನಾರ ಬೌಲಿಂಗ್ ಚೇಂಜ್ ಮಾಡಲಿ ಅಂತಂದರೆ ಭಯ ಆಗೋದೆ ಅಂತ ಹೇಳ್ತೀನಿ. ಯಾಕಂತಾರೆ ಫಾರ್ಮಲ್ಲಿಲ್ಲ ಗುರು, ಚೇಂಜ್ ಮಾಡಾಕಿ ಗುರು. 3 ಮ್ಯಾಚಿಂದ ಕಿಸ್ತಿಲ್ಲ, ಇನ್ನು ಒಂದು ಮ್ಯಾಚಲ್ಲಿ ಏನು ಕಿಸ್ತಾರೋ ಗುರು. ಚೇಂಜ್ ಮಾಡಿ ಗುರು. ಫರ್ಗ್ಯೂಸನ್ಗೂ ಟಾಮ್ ಕರನ್ಗೂ ಅಥವಾ ಟಾಪ್ ಪ್ಲೇಗೆ ಚಾನ್ಸ್ ಕೊಡಿ ಗುರು, ಮತ್ತು ಬ್ಯಾಟಿಂಗಲ್ಲಿ will ಜಾಕ್ಸ್ಗೆ ಚಾನ್ಸ್ ಕೊಡಿ ಗುರು ಅಂತ ಫ್ಯಾನ್ಸ್ಗಳು ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಇವರು ಏನೋ ಚೇಂಜ್ ಮಾಡ್ತಾರ ಮಾತ್ರ. ದುಡ್ಡು ಟಿಕೆಟ್ ಪ್ರೈಸ್ ಇಡ್ತಾರೆ ಮಾತ್ರ ಹಂಗೆ ಸರ್ಯಾಗಿ. ಆದರೆ ಯಾಕೆ ಏನೋ ಚೇಂಜ್ ಮಾಡ್ತಾಯಿಲ್ಲ, ಚೇಂಜ್ ಮಾಡಬೇಕು ಗುರು ಪ್ಲೇಯಿಂಗ್ 11 ಆಗಲೇ RCB ತಂಡ ಗೆಲ್ಲೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ನಾನಂತ RCB ಅಪ್ಪಟ್ಟ ಅಭಿಮಾನಿ, ಆದರೆ ಪ್ಲೇಯಿಂಗ್ 11 ನೋಡ್ತಾರೆ ಒಂದೊಂದ್ಸರಿ ಯಾಕಪ್ಪ ಸಪೋರ್ಟ್ ಮಾಡಬೇಕು RCB ಟೀಮ್ಗೆ ಅಂತ ಅನ್ಸುತ್ತೆ ಗುರು. ನೀವೆಂತ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಸಿಗೋದಷ್ಟು ತಡ ಬಂದು ನಮಸ್ಕಾರ, ಜೈ RCB. ಏನೇ ಆದ್ರೂ ಚಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.